Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ಹಬ್ಬಕ್ಕೆ ಎರಡು ಕೆ ಜಿ ಚಕ್ಲಿನ ಅತ್ಯಂತ ಸುಲಭವಾಗಿ ಮತ್ತು ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸರಿಯಾದ ಮೆಜರ್ಮೆಂಟ್ ಮತ್ತು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನೀವು ಕೂಡ ತುಂಬ ಈಸಿಯಾಗಿ ಗರಿ ಗರಿಯಾದಂತಹ ಚಕ್ಲಿನ ಆರಾಮಾಗಿ ಮಾಡ್ಕೋಬಹುದು. ಬನ್ನಿ, ಇನ್ನು ತಡ ಮಾಡದೆ ಪರ್ಫೆಕ್ಟ್ ಟೀ ಟೈಮ್ ಸ್ನ್ಯಾಕ್ಸ್ ಚಕ್ಲಿನ ಶುರು ಮಾಡೋಣ. chakli ಮಾಡೋದಕ್ಕೆ ಮೊದಲು ಹೆಸರುಬೇಳೆ ಮತ್ತು ಉದ್ದಿನಬೇಳೆನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಕುಡಿಯೋ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಹೆಸರುಬೇಳೆ ಮತ್ತು ಮುಕ್ಕಾಲು ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ನಾವಿಲ್ಲಿ ಎರಡು ಕೆ ಜಿ chakli ಮಾಡ್ತಿರೋದ್ರಿಂದ ಎರಡು ಕೆ ಜಿ ಚಕ್ಲಿಗೆ ಅರ್ಧ ಕಾಲು ಕೆ ಜಿಯಷ್ಟು ಹೆಸರುಬೇಳೆ, ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ ಬೇಕಾಗುತ್ತೆ. ಲೋಟ ಸ್ವಲ್ಪ ಜಾಸ್ತಿ ಇಡ್ಸೋದ್ರಿಂದ ನಾನು ಮುಕ್ಕಾಲು ಲೋಟದಷ್ಟು ತೊಗೊಂಡಿದ್ದೀನಿ. ಇದನ್ನು ಎರಡು ಸಲ ನೀರಲ್ಲಿ ಈ ಥರ ನೀಟಾಗಿ ತೊಳ್ಕೊಬೇಕು. ಈ ಥರ ತೊಳೆದಿದ್ದಾದಮೇಲೆ ಇದಕ್ಕೆ ನಾನು ಒಂದು ಲೋಟಕ್ಕೆ ಮೂರು ಲೋಟದಷ್ಟು, ಅಂದರೆ ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಉದ್ದಿನಬೇಳೆ, ಎರಡು ಲೋಟ ಆಯ್ತಲ್ವ, ಅದಕ್ಕೆ ಆರು ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದು ಪರ್ಫೆಕ್ಟ್ ಆಗುತ್ತೆ. ಈ ಅಳತೆಲಿ ಮಾಡಿದ್ರೆ ನೀವು ಎಕ್ಸ್ಟ್ರಾ ನೀರೇನು ಸೇರಿಸೋ ಅವಶ್ಯಕತೆಯೇ ಇಲ್ಲ. ನೋಡಿ, ನೀರೆಲ್ಲ ಹಾಕಿದ ಮೇಲೆ ಈ ಥರ ಒಳ ಹಿಡಿಯಲ್ಲಿ ಎರಡು ಹಿಡಿಯಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ಈ ಥರ ಒಂದು ಹಿಡಿಯಷ್ಟು ಉಪ್ಪು ಬೇಕಾಗುತ್ತೆ. ನಮಗೆ ಟೋಟಲಿ ಎರಡು ಹಿಡಿಯಷ್ಟು ಉಪ್ಪು ಬೇಕಾಗುತ್ತೆ. ನೋಡಿ, ನಾವು ಈ ಥರ ಎರಡು ಸರಿ ಹಾಕೋಬೇಕಾಗುತ್ತೆ, ಅಂದರೆ ಒಳ ಹಿಡಿಯಲ್ಲಿ ಹಾಕೋಬೇಕಾಗುತ್ತೆ. ತುಂಬ ತುಂಬ ಜಾಸ್ತಿ ತುಂಬದಂಗೆ ಹಾಕೋಬಾರ್ದು. ನೋಡಿ, ಇಷ್ಟು ಹಾಕೋಬಿಟ್ಟು ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ನ ಹಾಕೋಬೇಕಾಗತ್ತೆ. ಆಯಿಲ್ನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಬೇಕಾಗತ್ತೆ. ಆಯಿಲ್ನ ಹಾಕೋದ್ರಿಂದ ಹೆಸರುಬೇಳೆ ಮತ್ತು ಉದ್ದಿನಬೇಳೆ ನೀರು ಬೇಯಬೇಕಾದ್ರೆ ವಿಷಲಿಂದ ಆಚೆ ಬರಲ್ಲ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಮೂರು ವಿಷಲ್ ತಗೋಬೇಕು. ಮೂರು ವಿಷಲ್ ತಗೊಂಡ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ, ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲಿ ನಾವು ಅಕ್ಕಿ ಹಿಟ್ಟನ್ನು ಹುರ್ಕೊಬಿಡೋಣ. ನಾನಿಲ್ಲಿ ನೋಡಿ ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೋಬೇಕಾಗತ್ತೆ, ಎಲ್ಲದೂ ಒಂದೇ ಸಲ ಹಾಕೊಂಡು ಹುರ್ಕೊಳಕ್ಕಾಗಲ್ಲ. ಅಕ್ಕಿ ಹಿಟ್ಟು ಸ್ವಲ್ಪ ಬೆಚ್ಚಗಾಗಬೇಕು, ಕೈಗೆ ಸ್ವಲ್ಪ ಬಿಸಿ ಆಗಬೇಕು. ಈ ಥರ ಮಾಡೋದ್ರಿಂದ chakli ಗರಿ ಗರಿಯಾಗಿ ಬರುತ್ತೆ. ನೋಡಿ, ಇದಾಗಿದೆ, ಇಷ್ಟೇ ಸಾಕು. ಇದೇ ರೀತಿ ಉಳಿದಿರೋಂಥ ಹಿಟ್ಟನ್ನೆಲ್ಲ ಹುರ್ಕೋಬೇಕು. ಅಕ್ಕಿ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಕಡಲೆ ಪುಡಿ ಮಾಡ್ಕೋಬೇಕಾಗತ್ತೆ, ಅಂದರೆ ಹುರಿಗಡಲೆನ ಪುಡಿ ಮಾಡ್ಕೋಬೇಕಾಗತ್ತೆ. ಪುಡಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮಿಕ್ಸರ್ ಜಾರ್ಗೆ ಒಂದು ಲೋಟದಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನ್, ಅಂದರೆ ನಮ್ಮದು ಒಂದು ಅರ್ಧ ಹಿಡಿಯಷ್ಟು ಕಾಳು ಮೆಣಸು, ಅಂದರೆ ಉಂಡೆ ಮೆಣಸನ್ನ ತೊಗೊಂಡಿದ್ದೀನಿ. ಹುರಿದು ಹಾಕೋತಾ ಇರುವಂಥ ಉಂಡೆ ಮೆಣಸನ್ನ ತೊಗೊಂಡಿದ್ದೀನಿ ನಾನಿಲ್ಲಿ, ನೀವು ಕೂಡ ಹುರಿದು ಹಾಕ್ಕೊಳ್ಳಿ. ಒಂದು ಎರಡು ಸ್ಪೂನಷ್ಟು ಎರಡು ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇದನ್ನು ಮೂರನ್ನು ಹಾಕ್ಕೊಂಡು ಮಿಕ್ಸಿಲಿ ನುಣ್ಣಗೆ ಪೇ ರುಬ್ಕೋಬೇಕಾಗತ್ತೆ, ಪುಡಿ ಮಾಡ್ಕೋಬೇಕಾಗತ್ತೆ.
ನೋಡಿ, ನಾ ಇವಾಗ ನಾನು ಫೈನ್ ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಜರಡಿ ಹಿಡ್ಕೋತಾ ಇದ್ದೀನಿ. ಈ ಥರ ಜರಡಿ ಹಿಡ್ಕೊಳ್ಳೋದ್ರಿಂದ ಕಾಳು ಕಾಳು ಥರ ಇದ್ದರೆ ನಮ್ಗೆ ಹೊರಗಡೆ ಹಾಕಬಹುದು, ಇಲ್ಲ ಅಂತಂದರೆ ನಾವು ಈ chakli ಮೋಲ್ಡ್ಗೆ ಹಾಕ್ತೀವಲ್ಲ, ಆವಾಗ chakli ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ಇವಾಗ ರೆಡಿ ಆಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ನಾವು ಅಕ್ಕಿ ಹಿಟ್ಟು ಹುರ್ಕೊಳ್ಳೋ ಅಷ್ಟರಲ್ಲಿ, ಕಡಲೆ ಪುಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಕುಕ್ಕರ್ ವಿಷಲ್ ತಣ್ಣಗಾಗಿದೆ. ನೀವು ನೋಡ್ತಾ ಇರ್ಬೋದು ನೀವು.
ಫುಲ್ ಸಾಫ್ಟಾಗಿ ಬೆಂದಿದೆ. ಇದನ್ನು ಒಂದು ನಿಮಿಷ ಸೌಟಲ್ಲಿ ಈ ಥರ ತಿರುಕೊಂಡ್ರೆ ಸಾಕಾಗತ್ತೆ, ಫುಲ್ ಸ್ಮ್ಯಾಶ್ ಥರ ಆಗುತ್ತೆ. ಇದು ಬೆಂದಿಲ್ಲ ಅಂತಂದರೆ ಒಂದೊಂದು ನೀರಲ್ಲಿ ಬೇಯಲ್ಲ. ಬೆಂದಿಲ್ಲ ಅಂತಂದರೆ ನೀವು ಮಿಕ್ಸಿಲಿ ಕೂಡ ಓಡಿಸ್ಬಿಟ್ಟು ಹಾಕೋಬೋದು. ನೋಡಿ, ನಾನು ಇವಾಗ ಒಂದು ಅಗಲವಾಗಿರೋ ಪಾತ್ರೆಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು ಮತ್ತು ಪುಡಿ ಮಾಡ್ಕೊಂಡಿದ್ದಂತಹ ಕಡಲೆ, ಹುರಿಗಡಲೆ, ಮೆ ಕಾಳು ಮೆಣಸು ಮತ್ತು ಜೀರಿಗೆ ಎಲ್ಲ ಕ ಪುಡಿ ಮಾಡಿ ಇಟ್ಕೊಂಡು ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಜೀರಿಗೆನ ಬೇಕಾದ್ರೆ ಇಲ್ಲೂ ಕೂಡ ಸೇರಿಸ್ಕೋಬೋದು. ನಾನು ರುಬ್ಬಕ್ಕೆ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಸೇರಿಸ್ಕೊತಾ ಇಲ್ಲ. ಇದೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಜಾಗದಲ್ಲಿ ತುಪ್ಪ, ಬೆಣ್ಣೆನೂ ಕೂಡ ಯೂಸ್ ಮಾಡ್ಬೋದು. ಕೆಲವೊಬ್ಬರು ಡಾಲ್ಡಾ ಕೂಡ ಯೂಸ್ ಮಾಡ್ತಾರೆ. ನಿಮ್ಮ ಇಷ್ಟ, ನಿಮ್ಗೆ ಯಾವುದು ಈಸಿ ಆಗುತ್ತೆ, ನಿಮ್ಗೆ ಯಾವುದು ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತಾರೆ ಅದನ್ನು ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇರೋದ್ರಿಂದ ಫಸ್ಟು ಸ್ವಲ್ಪ ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಒಂದ್ಸರಿ ಆಯಿಲೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈ ಥರ ಕೈಯಲ್ಲೇ ಕಲಿಸ್ಕೊತಿದ್ದೀನಿ. ಈ ಥರ ಕೈಯಲ್ಲಿ ಕಲಿಸ್ಕೋಬೇಕಾದ್ರೆ ಈ ಥರ ಉಂಡೆ ಮಾಡೋಕ್ಕೆ ಬರಬೇಕು. ಈ ಥರ ಮಾಡಿದ್ರೆ ಆಯಿಲ್ ಸರಿಯಾಗಿದೆ ಅಂತ. ಆಯಿಲ್ ಎಲ್ಲನೂ ಅಕ್ಕಿ ಹಿಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಬೇಯಿಸ್ಕೊಂಡಿದ್ವಲ್ಲ ಹೆಸರು ಬೇಳೆ ಮತ್ತು ಉದ್ದಿನಬೇಳೆ ಉಪ್ಪು ಹಾಕಿ ಅದನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೆಸರು ಬೇಳೆ ಮತ್ತು ಉದ್ದಿನಬೇಳೆನ ಬಿಸಿ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡ್ಕೋಬೇಕು. ಆರಾದ್ಮೇಲೆ ಮಿಕ್ಸ್ ಮಾಡಿದ್ರೆ chakli ಹಿಟ್ಟು ಸರಿ ಹೋಗಲ್ಲ. ಅವಾಗ chakli ಮಾಡ್ಬೇಕಾದ್ರೆ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಬಾರ್ದು, ಬಿಸಿ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಬೇಕಾಗುತ್ತೆ. ನಿಮಗೆ ನೀರು ಸರಿ ಹೋಗಲಿಲ್ಲ ಅಂದರೆ ಬಿಸಿ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಬಟ್ ಈ ಅಳತೆಲಿ ಮಾಡಿದ್ರೆ ಪರ್ಫೆಕ್ಟಾಗಿ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ನೋಡಿ ಎರಡು ಕೈಯಿಂದ ಈ ಥರ ನೀಟಾಗಿ ನಾದ್ಕೋಬೇಕಾಗತ್ತೆ. ಈ ಥರ ನಾದ್ಕೊಳ್ಳೋದ್ರಿಂದ chakli ಕಟ್ಟಾಗಲ್ಲ, ಈಸಿಯಾಗಿ ಚಕ್ಲಿನ ಒತ್ಕೋಬಹುದು. ನೀವೆಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಚೆನ್ನಾಗಿ chakli ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಬರುತ್ತೆ, ಕಟ್ಟಾಗಲ್ಲ chakli ಮಾಡಬೇಕಾದ್ರೆ. ನೋಡಿ ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಕೊಂಡು ಮೋಲ್ಡ್ಗೆ ಹಾಕೋತಾ ಇದ್ದೀನಿ. ನೋಡಿ ನಾನಿವಾಗ chakli ಮೋಲ್ಡ್ಗೆ ಹಾಕ್ಕೊಂಡು ಒಂದು ಬಿಳಿ ಪಂಚೆ ಮೇಲೆ ಚಕ್ಲಿನ ಒತ್ಕೋತಾ ಇದ್ದೀನಿ. ಈ ಥರ ಒತ್ಕೊಂಡಿದ್ದಾದಮೇಲೆ ಇದರ ಸೈಡಲ್ಲಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಆಯಿಲ್ಗೆ ಹಾಕಿದ್ರೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ ನಾನು ಈ ಥರ ಎಲ್ಲ ಚಕ್ಲಿಗಳನ್ನು ಪಂಚೆ ಮೇಲೆ ಒತ್ತಿ ಇಟ್ಕೊಂಡಿದ್ದೀನಿ. ಈ ಥರ ಒತ್ತಿ ಇಟ್ಕೊಳ್ಳೋದ್ರಿಂದ ಒಂದ್ಸಲ ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇವಾಗ ಆಯಿಲ್ ಬಿಸಿ ಆಗಿದೆ, ಇವಾಗ ಫ್ರೈ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಹದವಾಗಿ ಕಾಯ್ದಿರಬೇಕು. ತುಂಬ ಫ್ಲೇಮ್ ಹೈ ಫ್ಲೇಮಲ್ಲಿ ತುಂಬ ಜೋರಾಗಿ ಕಾಯಿಸ್ಕೊಂಡಿದ್ರೆ ಆ chakli ಹಾಕಿದ ತಕ್ಷಣ ಸೀದೋಗುತ್ತೆ. ನೀವು ಫುಲ್ ಎಣ್ಣೆ ಕಾಯ್ದೇ ಇಲ್ಲ ಅಂದರೆ ಎಣ್ಣೆಗೆ ಹಾಕಿದ ತಕ್ಷಣ chakli ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ ಈ ಥರ ಎಣ್ಣೆ ಕಾಯ್ದಿದ್ದಾದಮೇಲೆ ಒಂದು ಮಡ್ಚೆ ಕೈಯಿಂದ ಈಸಿಯಾಗಿ ಎತ್ಕೊಂಡು ನೋಡಿ ಈ ಥರ ಹಾಕೋಬೋದು. ಎಣ್ಣೆ ಹಾರತ್ತೆ ಅಂತ ಹೇಳೋರು ಕೈಯಿಂದ ಹಾಕೊಳ್ಳೋ ಕಷ್ಟ ಅಂದರು ಈ ಥರ ಮಡ್ಚೆ ಕೈಯಿಂದ ಆರಾಮಾಗಿ ಹಾಕೋಬಹುದು. ನೋಡಿ ನಾನು ಇವಾಗ ಎಲ್ಲ ಚಕ್ಲಿಗಳನ್ನು ಆಯಿಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಹಿಡ್ಸುತ್ತೆ ಅಷ್ಟು ಮಾತ್ರನೇ ಹಾಕೊಳ್ಳಿ, ತುಂಬ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯಲ್ಲ. ನೋಡಿ ಈ ಥರ ಹಾಕೊಂಡಿದ್ಮೇಲೆ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಒಂದು ಕಡೆ ಸೈಡು ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ಬೇಯಿಸ್ಕೊಳ್ಳಿ. ಈ ಥರ ಇದು ಇವಾಗ ಸರಿಯಾಗಿ ಬೆಂದಿದೆ. ನೋಡಿ ತಿರುವು ಹಾಕೋತಾ ಇದ್ದೀನಿ. ತಿರುವೆಲ್ಲ ಹಾಕೊಂಡಿದ್ದಾದಮೇಲೆ ಇನ್ನೊಂದು ಕಡೆ ಸರಿ ನೀಟಾಗಿ ಬೆಂದ ಮೇಲೆ ಎಲ್ಲದೂ ಕೂಡ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ನಾನು ಸಂಪೂರ್ಣವಾಗಿ ಎರಡು ಕೆ ಜಿ ಚಕ್ಲಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಪರ್ಫೆಕ್ಟಾಗಿ ಬೆಂದಿದೆ. ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದ್ರೇ ಸಾಕು, ಪುಡಿ ಪುಡಿ ಆಗ್ತಾಯಿದೆ. ಮಧ್ಯಕ್ಕೆ ಪ್ರೆಸ್ ಮಾಡಿದ್ರು ಕೂಡ ತುಂಬ ಪುಡಿ ಪುಡಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. Thank you. Happy cooking.